ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಝಾನ್ಸಿನೇ ಕಿಡ್ನಾಪ್ ಆಗಿಬಿಟ್ಟಿದ್ದಾರೆ. ಹಾಗಿದ್ರೆ ಝಾನ್ಸಿನ ಕಿಡ್ನಾಪ್ ಮಾಡಿದ್ದು ಅನಿತಾನೂ ಅಲ್ಲ, ಹಾಗೆ ತುಳಸಿನೂ ಅಲ್ಲ. ಹಾಗಿದ್ರೆ ಕಿಡ್ನಾಪ್ ಮಾಡಿದವ್ರು ಯಾರು? ಯಾರ ಹೊಸ ಎಂಟ್ರಿ ಆಗ್ತದೆ? ಊಹಿಸಲಾಗದ ಟ್ವಿಸ್ಟ್ ಮತ್ತೆ ವಾಪಸ್ ಆಗಿದ್ದಾರೆ. ಏನದು ಕತೆಗೆ ಮಹಾನ್ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಪಾರ್ಕಲ್ಲಿ ಹೋಗಿ ಜಾಗಿಂಗ್ ಮಾಡಬೇಕಾದ್ರೆ ಅಲ್ಲಿಗೆ ರಾಯ್ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದ, ಮೇಡಮ್, ಈ ಒಂದು ಫೈಲ್ಗೆ ಸಿಗ್ನೇಚರ್ ಆಗಬೇಕಾಗಿತ್ತು, ಬಟ್ ನೀವು ಯಾಕೆ ಏನು ಅಂತ ಕೇಳ್ಬೋದು, ತುಂಬಾ ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ಇಲ್ಲಿಗೆ ಬಂದ್ಬಿಟ್ಟೆ ನಾನು ಸೈನ್ ಮಾಡಿಸ್ಕೊಡೋದಕ್ಕೆ ಅಂತ ರಾಯ್ ಹೇಳ್ತಾರೆ. ಅದಕ್ಕೆ ಇಲ್ಲಿ ಝಾನ್ಸಿ ಇದನ್ನೆಲ್ಲ ಎಕ್ಸ್ಪ್ಲನೇಷನ್ ನಾನು ಕೇಳಿದ್ನ ಅಂತ ಹೇಳಿ ಕೇಳೋದಕ್ಕೆ, ನೀವು ಕೇಳಲಿಲ್ಲ ಮೇಡಮ್, ಬಟ್ ಆದರೂ ಕೂಡ ನಾನೇ ಹೇಳಬೇಕಾಗತ್ತಲ್ವ, ಆಮೇಲೆ ಯಾಕೆ ಏನು ಎಲ್ಲಿಗೆ ಹಾಗೆ ಬಂದೆ, ನಾನು ಆಫೀಸಿಗೆ ಬರ್ತಿರ್ಲಿಲ್ವಾ, ಮನೆಗೆ ಬರ್ತಿರ್ಲಿಲ್ವಾ ಅಂತ ಪ್ರಶ್ನೆ ಮಾಡ್ತೀರಾ, ಅದಕ್ಕೋಸ್ಕರ ನಾನೇ ನೀವು ಕೇಳೋಕ್ಕೂ ಮುನ್ನ ಹೇಳ್ಬಿಟ್ಟೆ ಅಂತ ರಾಯ್ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಸೈನ್ ಮಾಡಿಸ್ಕೋತಾರೆ. ತದನಂತರ ಮೇಡಮ್, ಆದಷ್ಟು ಬೇಗ ನಾವು ಆಫೀಸ್ಗೆ ಕೂಡ ಹೋಗಬೇಕಾಗಿದೆ, ಮೀಟಿಂಗ್ ಇದೆ ಅಂತ ಹೇಳಿದೆ ರಾಯ್ ಅಲ್ಲಿಂದ ಹೋಗ್ತಾರೆ. ಇತ್ತ ಕಡೆ ಝಾನ್ಸಿ ಜಾಗಿಂಗ್ ಮಾಡಿ ಬರಬೇಕು, ಬರುವಷ್ಟರಲ್ಲಿ ಇಲ್ಲಿ ಝಾನ್ಸಿ ಕಿಡ್ನಾಪ್ ಆಗುತ್ತೆ. ಯಾರು ಬಂದು ಝಾನ್ಸಿಯನ್ನ ಕಾರಲ್ಲಿ ಎತ್ತಾಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಎದುರುಗಡೆ ಇದ್ದಂಥ ತುಳಸಿ ಅವರ ಮಗ ಫುಲ್ ಬಿಂದಾಸ್ ಆಗಿದ್ದಾರೆ, because ಅವರೇ ಕಿಡ್ನಾಪ್ ಮಾಡಿಸಿದ್ದಾಗಿರತ್ತೆ. ಅದರ ನಡುವೆ ಒಂದಷ್ಟು ರೌಡಿಗಳು ಬರ್ತಾರೆ. ಏನ್ರೋ, ನಾನು ನಿಮಗೆ ಕೊಟ್ಟರೆ ನೀನು ಇನ್ನೊಬ್ರಿಗೆ ಯಾಕೋ ಡೀಲ್ ಕೊಟ್ಟಿದ್ಯಾ ಅಂತ ಹೇಳಿ ಪ್ರಣವ್ ಕೇಳ್ತಿದ್ದಾರೆ. ಇಲ್ಲ ಸರ್, ನಾವು ಯಾಕೆ ಕೊಡೋಣ, ನಾವೇ ಮಾಡೋಕೆ ಹೋಗಿದ್ದು, ಬಟ್ ನೀವೇ ಬೇರೆಯವ್ರಿಗೂ ಕೂಡ ಕೊಟ್ಟಿದ್ರಲ್ಲ ಸರ್ ಅಂತ ಪ್ರಣವ್ನೇ ಪ್ರಶ್ನೆ ಮಾಡ್ತಾರೆ ರೌಡಿಗಳು. ಯಾಕಂದ್ರೆ ಪ್ರಣವ್ ಇವ್ರಿಗೆ ಡೀಲ್ ಕೊಟ್ಟು ಝಾನ್ಸಿನ ಕಿಡ್ನಾಪ್ ಮಾಡಿಸಿ ತಾನು ಹೋಗಿ ಇರೋ ರೀತಿ ಅವರನ್ನ ಕಾಪಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ಬಟ್ ಅವರ ಪ್ಲಾನ್ ಅನ್ನೇ ಉಲ್ಟಾ ಮಾಡಿದ್ದಾರೆ ಯಾರು? ಹಾಗಿದ್ರೆ ಪ್ರಣವ್ ಕೂಡ ಕಿಡ್ನಾಪ್ ಮಾಡಿಸಿಲ್ಲ, ಪ್ರಣವ್ ಕಳಿಸಿದವರು ಅವರನ್ನ ಕಿಡ್ನಾಪ್ ಮಾಡಿಲ್ಲ. ಹಾಗಿದ್ರೆ ಝಾನ್ಸಿಯನ್ನ ಕಿಡ್ನಾಪ್ ಮಾಡಿದ್ ಯಾರು ಅನ್ನೋ ಪ್ರಶ್ನೆ ನಿಜಕ್ಕೂ ಕೂಡ ಕಾಡ್ತದ. ಅದರ ನಡುವೆ ಇಲ್ಲಿ ಪ್ರಣವ್ ಯಾರಿರ್ಬೋದು, ಹಾಗಿದ್ರೆ ನಾನು ಕೂಡ ಅಲ್ಲ, ಯಾರಿರ್ಬೋದು ಕಿಡ್ನಾಪ್ ಮಾಡಿಸಿರೋದು, ಮೊದಲು ಈ ವಿಷಯವನ್ನ ಮಾಮ್ಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಪ್ರಣವ್ ಓಡಿ ಮನೆಗೆ ಬರ್ತಾರೆ. ಬಂದಿದ್ದೆ ತನ್ನ ತಂದೆ ನಾಗಾರ್ಜುನ್ ಹಾಗೆ ತಾಯಿ ತುಳಸಿ ಅವ್ರಿಗೆ, ಮಾಮ್, ನಾನು ಇಲ್ಲಿ ಝಾನ್ಸಿನ ಇಂಪ್ರೆಸ್ ಮಾಡಬೇಕು ಅಂತ ಆಕೆನ ರೌಡಿಗಳಿಗೆ ಹೇಳಿ ಕಿಡ್ನಾಪ್ ಮಾಡಿಸಿ ಅವ್ರಿಗೆ ಯದ್ವಾ ತದ್ವಾ ಹೊಡೆದು ಬಡ್ದು ಮಾಡಿ ಆಕೆಯನ್ನ ಕಾಪಾಡಿ ನಾನು ಆಕೆಯನ್ನ ಇಂಪ್ರೆಸ್ ಮಾಡಬೇಕು ಅಂತ ಅಂದ್ಕೊಂಡು ಒಂದು ಪ್ಲ್ಯಾನ್ ಮಾಡಿದ್ದೆ. ಅದೇ ಪ್ರಕಾರ ನಡೀತು ಅಂತ ಅಂದ್ಕೊಂಡ್ರೆ ಇಲ್ಲ ಮಾಮ್, ನಾನು ಯಾರನ್ನ ಫಿಕ್ಸ್ ಮಾಡಿದ್ರು ಆ ರೌಡಿಗಳು ಬಂದೇ ಹೇಳ್ತಿದ್ದಾರೆ ಅವರು ಕಿಡ್ನಾಪೇ ಮಾಡಿಲ್ವಂತೆ, ಬಟ್ ಝಾನ್ಸಿ ಕಿಡ್ನಾಪ್ ಆಯಿತು, ಬಟ್ ಯಾರು ಮಾಡಿದ್ದು ಅಂತಾನೆ ಗೊತ್ತಾಗ್ತಿಲ್ಲ ಅಂತಾಗ ಏನೋ ಇದು ಅನಿವಾರ್ಯತೆ ಅವಶ್ಯಕತೆಗೆ ಈ ರೀತಿ ಎಲ್ಲ ಮಾಡ್ತಾರಾ? ಬೈ ಆಕ್ಸಿಡೆಂಟ್ ಆಗಿ ಅದೆಲ್ಲ ಆಗಬೇಕು, ಆಗ ಹೊಡೆದು ಬಡ್ದು ಕಾಪಾಡಿದ್ರೆ ಹೀರೋ ಆಗ್ತಾರೆ, ನೀನೇ ಕ್ರಿಯೇಟ್ ಮಾಡಿ ಹೀರೋ ಆಗೋದು ಅಂದರೆ ಏನು ಅರ್ಥ ಅಂತ ನಾಗಾರ್ಜುನಪ್ಪ ಹೇಳ್ತಾರೆ.
ಅಷ್ಟರಲ್ಲಿ ಅಲ್ಲಿಗೆ ತಾತ ಬರ್ತಾರೆ. ಏನಾಯ್ತು ಏನು ಅಂತದಾಗೆ ಪ್ರಣವ್ ನಿಜಾನೇ ಹೇಳೋಕ್ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ತುಳಸಿ ಅಡ್ಡಿ ಬಂದಿದ್ದ ಓಮಿನಿ ಕಾರ್ ಬಂದು ಝಾನ್ಸಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಯ್ತಂತೆಪ್ಪ, ಯಾರು ಅಂತ ಗೊತ್ತಿಲ್ಲ ಅಂದಾಗ ಅಯ್ಯೋ ನನ್ನ ಮಗಳನ್ನ ಯಾರು ಕಿಡ್ನಾಪ್ ಮಾಡಿರ್ಬೋದು ಅಂತ ಹೇಳಿ ತುಂಬಾನೇ ಗಾಬರಿ ಆಗ್ತಾರೆ. ಅಲ್ಲೇ ರಾಯ್ ಕೂಡ ಇರ್ತಾರೆ. ಅಷ್ಟರಲ್ಲಿ ಇಲ್ಲಿ ರಾಘುಗೆ ಕೂಡ ವಿಷಯ ಗೊತ್ತಾಗ್ಬಿಡತ್ತೆ. ಈ ಕಡೆ ಝಾನ್ಸಿ ಕಿಡ್ನಾಪ್ ಆಗಿದೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಝಾನ್ಸಿ ಮೇಡಮ್ನ ಯಾರು ಕಿಡ್ನಾಪ್ ಮಾಡಿರ್ಬೋದು, ಏನು ಕತೆ ಅಂತ ಹೇಳಿ ತುಂಬಾನೇ ಪೇಚಾಡ್ತಾರೆ. ಬಟ್ ನಂತರ ಗೊತ್ತಾಗುತ್ತೆ ಅನಿತಾ ಕಿಡ್ನಾಪ್ ಮಾಡಿರೋ ಸಾಧ್ಯತೆ ಇದೆ ಅಂತ. ಯಾಕಂದ್ರೆ ಅವತ್ತು ಪಲ್ಲವಿ ಕೂಡ ಬಂದು ಹೇಳಿದ್ಲು, ಯಾವುದೇ ಕಾರಣಕ್ಕೂ ಅಣ್ಣ ನಿನ್ನ ಮತ್ತೆ ಅದಕ್ಕೆ ನಾ ಬಂದ್ ಮಾಡೋದಕ್ಕೆ ನಾನು ಬಿಡೋದಿಲ್ಲ ಅಂತ ಅನಿತಾ ಹೇಳಿದ್ಲು ಅಂತ. ಅದೇ ರೀತಿಯಾಗಿ ಅನಿತಾ ಬಂದು ರಾಘು ಹತ್ರ ಕೂಡ ನೋಡು ನಿನ್ನ ಮತ್ತೆ ಝಾನ್ಸಿಯನ್ನ ದೂರ ಮಾಡ್ತೀನಿ ಅಂತ ಹೇಳಿರ್ತಾಳೆ. ಅದೇ ಕಾರಣಕ್ಕೆ ಅನಿತಾ ಮೇಲೆ ಡೌಟ್ ಬರುತ್ತೆ ರಾಘುಗೆ. ಇತ್ತ ಕಡೆ ಮನೆಯಲ್ಲಿ ಅನಿತಾ ಕೂಡ ರಾಘು ಮತ್ತೆ ಝಾನ್ಸಿಯನ್ನ ಬಿಟ್ಟು ಒಂದು ತಾಳಿಯನ್ನ ಮಧ್ಯದಲ್ಲಿಟ್ಟು ಆ ಒಂದು ಡ್ರಾನ ಬಿಟ್ಟಿದೆ, ಅದಕ್ಕೆ ಬಣ್ಣ ಬಳಿದು ಹಾಳು ಮಾಡ್ತಿರ್ತಾಳೆ. ಅದೇ ಟೈಮ್ಗೆ ರಾಘು ಎಂಟ್ರಿ ಕೊಟ್ಟಿದ್ದೆ, ಅದ್ರ ಮೇಲೆ ಪೂರ್ತಿಯಾಗಿ ಬಣ್ಣನ ಎರಚ್ಬಿಡ್ತಾರೆ. ಹೋ ರಾಘು, ನೀನ್ ಬಂದ್ಯಾ? ನಾನು ಮಾಡ್ಬೇಕಾಗಿರೋ ಕೆಲಸನ ನೀನೇ ಮಾಡಿದ್ಯಲ್ಲ, ಒಳ್ಳೆ ಕೆಲಸನೇ ಮಾಡಿದೆ. ನಿನ್ನ ಮತ್ತೆ ಝಾನ್ಸಿಯನ್ನ ದೂರ ಮಾಡಬೇಕು ಅಂತ ಅನ್ಕೊಂಡಿದ್ದ ನನ್ನ ಪ್ರಯತ್ನಕ್ಕೆ ನೀನೇ ಸಾಥ್ ಕೊಡ್ತಾ ಇದ್ಯಾ ಅಂತ ಅನಿತಾ ಹೇಳಿದಕ್ಕೆ ನನ್ನ ಝಾನ್ಸಿ ಮೇಡಮ್ ಎಲ್ಲಿ ಅಂತ ರಾಘು ಪ್ರಶ್ನೆ ಮಾಡ್ತಿದ್ದಾನೆ. ಏನು ಮಾತಾಡ್ತಿದ್ಯಾ ನಿನ್ ಝಾನ್ಸಿ ಎಲ್ಲಿ ಅಂದ್ರೆ ನನ್ನನ್ನು ಕೇಳ್ತಿದ್ಯಲ್ಲ, ಅವಳು ಮನೆ ಒಲಿಸ್ತೀನಿ, ಅವಳನ್ನ ಬದಲಾಯಿಸ್ತೀನಿ, ಅವಳ ನೆನಪನ್ನ ವಾಪಸ್ ತರಿಸ್ತೀನಿ ಅಂತ ನೀನೇ ಹೋಗಿ ಅವಳ ಹತ್ರ ಕೆಲ್ಸಕ್ಕೆ ಸೇರ್ಕೊಂಡಿದ್ಯಾ. ಇವಾಗ ನೋಡಿದ್ರೆ ನನ್ನ ಹತ್ರ ಬಂದು ಏನು ಕೇಳ್ತಿದ್ಯಾ? ನೀನ್ ಝಾನ್ಸಿ ಎಲ್ಲಿ ಅಂದ್ರೆ ಇರು, ಇಲ್ಲೆಲ್ಲರೂ ಇದ್ದಾರ ನೋಡ್ತೀನಿ ಅಂತ ಹೇಳಿ ಛೇಡಿಸ್ತಾರೆ ಅನಿತಾ. ಸುಮ್ಮನೆ ಏನೇನೋ ನಾಟಕ ಮಾಡಬೇಡ, ನಾನು ಝಾನ್ಸಿ ಮೇಡಮ್ ಎಲ್ಲಿ ಅಂತ ಹೇಳು, ಇಲ್ಲ ಅಂದ್ರೆ ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ. ಏನು ಮಾತಾಡ್ತಿದ್ಯಾ? ನನ್ನನ್ನು ಕೇಳಿದ್ರೆ ನನಗೇನಪ್ಪ ಗೊತ್ತು, ನಿಜವಾಗ್ಲೂ ನನಗೇನು ಗೊತ್ತಿಲ್ಲ ಅಂತ ಅನಿತಾ ಹೇಳ್ತಾಳೆ. ಇಲ್ಲ ನನಗೆ ಗೊತ್ತದೆ ನೀನೇ ಕಿಡ್ನಾಪ್ ಮಾಡಿಸಿರೋದು ಅಂತ ರಾಘು ಹೇಳ್ತಿದ್ದಾಗ ಏನು ಝಾನ್ಸಿ ಕಿಡ್ನಾಪ್ ಆಗಿದೆ, ವಾವ್ ಸೂಪರ್, ನಿಜವಾಗ್ಲೂ ಖುಷಿ ಆಗ್ತದೆ ಅಂದಾಗ ನಾಟಕ ಮಾಡಬೇಡ, ನನಗೆ ಗೊತ್ತದೆ ನೀನೇ ಮಾಡಿರೋದು ಅಂತ ರಾಘು ಹೇಳೋದಕ್ಕೆ ಏನಪ್ಪ ಮಾತಾಡ್ತಿದ್ಯಾ, ಆ ರೀತಿ ನನಗೆ ಮಾಡೋ ಧೈರ್ಯ ಇದ್ದಿದ್ರೆ ಅಷ್ಟೆಲ್ಲ ನಾನು ಸಾಹಸ ಮಾಡುವಾಗಿದ್ದೆ, ಇವತ್ತು ಈ ರೀತಿ ಡ್ರಾಯಿಂಗ್ ಬಿಟ್ಕೊಂಡು ನಾನು ಮಾಡ್ತಿದ್ನ. ಅವತ್ತು ಮದುವೆ ದಿನ ನೀನು ಹೋದ್ಯಲ್ಲ, ಅವಾಗ ರೌಡಿಗಳು ಬಿಟ್ಟು ಕಾನೂನಿನ ಪ್ರಕಾರವಾಗಿರೋ ಹೋಗಿ ನಿನ್ನನ್ನು ನಾನು ಪಡ್ಕೋಬಹುದಿತ್ತು, ಬಟ್ ನಾನು ಆ ಕೆಲಸ ಮಾಡಿದ್ನ, ನನಗೆ ಮೋಸ ಮಾಡಿ ಹೋದವ್ ನೀನು ಅಂತ ಹೇಳಿದಾಗ ನಾನು ನಿನಗೆ ಮೋಸ ಮಾಡಲಿಲ್ಲ, ನಿನ್ನ ಒಂದು ಅಸಹಾಯಕ ಪರಿಸ್ಥಿತಿಯಲ್ಲಿ ನಾನು ನಿನಗೆ ಬದುಕೊಡ್ತೀನಿ ಅಂತ ಹೇಳಿದೆ. ಬಟ್ ನಾನು ಅದೇ ಅಸಹಾಯಕ ಪರಿಸ್ಥಿತಿಗೆ ಬಂದಾಗ ನೀನು ನನ್ನನ್ನು ಬಿಡ್ತೀನಿ ಅಂತ ಹೇಳಿದೆ ಅಂದಾಗ ಅದು ನೀನು ಮಾಡಿದ ನಾಟಕ ಅಂತ ಹೇಳ್ತಾಳೆ ಅನಿತಾ. ಅದು ನಾಟಕನೇ ಆಗಿರ್ಬೋದು, ನಾಟಕ ಆಯಿತು, ನೀನು ಬಿಟ್ಟು ಹೋದೆ, ನಿಜ ಆಗಿದ್ದಿದ್ರು ಕೂಡ ಬಿಟ್ಟೆ ತಾನೇ ಹೋಗ್ತಿದ್ದೆ ಅಂತ ಹೇಳಿ ರಾಘು ಹೇಳ್ತಾರೆ. ಈಗ ನನ್ನ ಝಾನ್ಸಿ ಮೇಡಮ್ ಎಲ್ಲಿ ಅಂದಾಗ ನೋಡು ರಾಘು, ನಿಜಕ್ಕೂ ಕೂಡ ನಿನ್ನ ಝಾನ್ಸಿ ಎಲ್ಲಿದ್ದಾಳೆ ಏನು ನನಗೆ ಗೊತ್ತಿಲ್ಲ, ನನ್ನಿಂದ ಅದು ಸಾಧ್ಯನೂ ಇಲ್ಲ, ನನ್ನ ಕೋಪವನ್ನು ತೀರಿಸ್ಕೊಳ್ಳೋದಕ್ಕೆ ಈ ಡ್ರಾಯಿಂಗ್ ಮಾಡ್ತಿರೋದು. ಖಂಡಿತವಾಗ್ಲೂ ನನಗೆ ಯಾವುದೇ ರೀತಿಯಲ್ಲೂ ನಿನ್ನ ಝಾನ್ಸಿ ಬಗೆಗೆ ಯಾವುದೇ ಇನ್ಫಾರ್ಮೇಷನ್ಸ್ ಕೂಡ ಇಲ್ಲ. ಖಂಡಿತ ಯಾರು ಕಿಡ್ನಾಪ್ ಮಾಡಿದ್ದಾರೆ ಅಂದರೆ ಖಂಡಿತ ಒಳ್ಳೆ ಕೆಲಸನೇ ಮಾಡಿದ್ದಾರೆ, ನನ್ನ ಆಸೆನ ಅವ್ರು ಪೂರೈಸಿದ್ದಾರೆ. ಮೊದಲು ಹೋಗಿ ನಿನ್ನ ಝಾನ್ಸಿಯನ್ನು ಕಾಪಾಡ್ಕೊ ಅಂತ ಹೇಳಿ ಅನಿತಾ ಹೇಳ್ತಾಳೆ. ಈ ಕಡೆ ನಿಜಕ್ಕೂ ರಾಘುಗೆ ಶಾಕ್ ಆಗುತ್ತೆ, ನನ್ನ ಝಾನ್ಸಿ ಮೇಡಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆಗಿ ಅದಕ್ಕೆ ನೀನು ಕಾರಣ ಅನ್ನೋದೇನಾದರೂ ಗೊತ್ತಾಗಿ ನೀನೇ ಇದನ್ನೆಲ್ಲ ಮಾಡಿದ್ದು ಅಂತ ಗೊತ್ತಾದರೆ ಖಂಡಿತ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ರಾಘು ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಬಟ್ ಇಲ್ಲಿ ಝಾನ್ಸಿನ ಯಾರು ಕಿಡ್ನಾಪ್ ಮಾಡಿರ್ಬೋದು ಅಂತ ಹೇಳಿ ಅನಿತಾ ಅನ್ಕೋತಾ ಇದ್ರೆ ಅಲ್ಲಿ ಒಂದು ಮನೆಯಲ್ಲಿ ಕೂಡ ಹಾಕಿದ್ದಾರೆ ಜಾನ್ಸಿನ. ಜಾನ್ಸಿ ಯಾರು ನನ್ನ ಕಿಡ್ನಾಪ್ ಮಾಡಿದ್ದು, ಯಾರು ಯಾರು ಅಂತದಾಗೆ ಒಂದು ಟಿವಿ ಪರದೆ ಮೇಲೆ ಬರ್ತಾರಪ್ಪ ನಮ್ಮ ಚಾರು ಮತ್ತೆ ಚಾರಿ. ಎಗೀನ್ ರಾಮಾಚಾರಿ ಇಬ್ಬರು ಕೂಡ ಚಾರು ಎಂಟ್ರಿ ಕೊಟ್ಟಿದ್ದಾರೆ ಯಜಮಾನ ಸೀರಿಯಲ್ಗೆ. ಟಿವಿ ಮುಂದೆ ಪರದೆ ಮೇಲೆ ಬಂದಿದ್ದೆ, ನಾವೇ ನಿನ್ನ ಕಿಡ್ನಾಪ್ ಮಾಡಿರೋದು, ನಿಜಕ್ಕೂ ನಿನ್ನ ಬದುಕಲ್ಲಿ ಏನಾಯ್ತು ಅನ್ನೋ ವಿಷಯವನ್ನ ನಿನಗೆ ತಿಳಿಸ್ಬೇಕು ಅಂತಾನೆ ಬಂದಿರೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಕೆಲವೊಂದು ವಿಷಯಗಳನ್ನ ಕಹಿಯಾದದ್ದನ್ನ ನಾವು ಜೀವನದಲ್ಲಿ ಮರಿಬೇಕಾಗತ್ತ, ಸಿಹಿಯಾದ ನೆನಪುಗಳನ್ನ ಮರೀದೆ ವಾಪಸ್ ತರಿಸ್ಕೋಬೇಕಾಗತ್ತ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾರೆ. ನೀವು ಯಾರು, ನನಗೆ ಯಾಕೆ ಕಿಡ್ನಾಪ್ ಮಾಡಿ ಈ ರೀತಿ ಬಂದಿ ಮಾಡಿದ್ರ ಅಂತ ಝಾನ್ಸಿ ಕೇಳ್ತಿದ್ರೆ, ಇಲ್ಲಿ ನಾನು ನೀನಾಗಿದ್ದೇನೆ, ಹಾಗೆ ಇಲ್ಲಿ ನಿನ್ನವನಾಗಿದ್ದಾರೆ ರಾಮಾಚಾರಿ ಅಂತ ಹೇಳಿದೆ. ಚಾರು ಮತ್ತೆ ಚಾರಿ ಇಬ್ರು ಕೂಡ ಸೇರ್ಕೊಂಡು ರಾಘು ಝಾನ್ಸಿ ಬದುಕಲ್ಲಿ ಆದಂತ ಎಲ್ಲ ಘಟನೆಗಳನ್ನ ಕೂಡ ಸವಿವರವಾಗಿ ವಿವರಿಸ್ತಾರೆ. ಜೊತೆಗೆ ಇಲ್ಲಿ ಝಾನ್ಸಿ ಹೇಗಿದ್ಲು, ಆ ಝಾನ್ಸಿಯನ್ನ ಬದಲಾವಣೆಗೆ ಕಾರಣ ಆಗಿದ್ದೇನು, ವಿಧಿಯಾಟ ಹೇಗೆ ಝಾನ್ಸಿ ಮತ್ತೆ ರಾಘುವನ್ನ ಒಂದು ಮಾಡ್ತು, ಅನಿವಾರ್ಯತೆಗೆ ಒಂದಾದಂತ ಅವರು ಅವಶ್ಯಕತೆಗಳಾಗಿ ಹೇಗೆ ಬದಲಾದ್ರು, ಒಬ್ಬರಿಗೊಬ್ರು ಎಷ್ಟು ಪ್ರೀತಿಸಿದ್ರು, ಎಷ್ಟು ಗಾಢವಾದ ಸಂಬಂಧ ಅವರಿಬ್ಬರ ಮಧ್ಯೆ ಬಂತು, ಜೊತೆಗೆ ಒಂದು ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನ ಆದವರು ಹೇಗೆ ಒಂದು ಡಿವೋರ್ಸ್ ಅನ್ನ ಪಡ್ಕೊಂಡ್ರು, ಅದಾದ ನಂತರ ಕೂಡ ಇಬ್ರು ಹೇಗೆ ಒಂದಾದ್ರು, ಒಂದಾಗೋ ಸಮಯದಲ್ಲಿ ಆಕ್ಸಿಡೆಂಟ್ ಆಗಿದೆ ಝಾನ್ಸಿ ಬದುಕಲ್ಲಿ ಎಂತ ಒಂದು ದೊಡ್ಡ ಅನಾಹುತ ನಡೀತು, ಎಲ್ಲವನ್ನ ಕೂಡ ತುಂಬಾನೇ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಚಾರು ಮತ್ತೆ ಚಾರಿ. ಆಗ ಝಾನ್ಸಿಗೆ ಎಲ್ಲವೂ ಕೂಡ ನೆನಪಾಗ್ತದೆ. ಇದರ ನಡುವೆ ರಾಘುಗೆ ಗೊತ್ತಾಗ್ಬಿಡತ್ತೆ ಝಾನ್ಸಿನ ಕಿಡ್ನಾಪ್ ಮಾಡಿರೋದು ಯಾರು ಅಂತ. ಯಾಕಂದ್ರೆ ಅಲ್ಲೇ CCTV footage ಇರುತ್ತೆ. ಅಲ್ಲೇ ಹೋಗಿ ಒಂದು ಕ್ಯಾಮ್ರಾದಲ್ಲಿ CCTV ಫುಟೇಜನ್ನ ನೋಡಿದಾಗ ರಾಯ್ ಝಾನ್ಸಿನ ಕಿಡ್ನಾಪ್ ಮಾಡಿರ್ತಾರೆ. ಇವ್ರು ಯಾಕೆ ಅನ್ನೋದು ರಾಘುಗೆ ಅನ್ನಿಸ್ತಿದ್ದಾಗೇನೆ ಇತ್ತ ಕಡೆ ರಾಯ್ಗೆ ಕಾಲ್ ಮಾಡ್ತಾರೆ. ರಾಯ್ ವಿಷಯನ ತಿಳಿಸಿ ರಾಮಾಚಾರಿ ಮನೆಗೆ ಹೋಗು ಅಂತ ಹೇಳ್ತಾರೆ. ಇದ್ರ ನಡುವೆ ಇಲ್ಲಿ ರಾಘುನೇ ನಿಜಕ್ಕೂ ಇಲ್ಲಿ ನಿನ್ನ ಬದುಕಿನ ಒಬ್ಬ ಗೆಳೆಯ, ಹಾಗೆ ನಾನು ಇಷ್ಟೊತ್ತು ಹೇಳಿದ್ದಂತ ಹುಡುಗಿ ನೀನೇ ಝಾನ್ಸಿ ಅಂತ ರಾಮಾಚಾರಿ ಚಾರು ಹೇಳಿ ಮುಗಿಸ್ತಾರೆ. ಅದರ ನಡುವೆ ರಾಘು ಬರ್ತಿದ್ದಾಗೆ ರಾಮಾಚಾರಿ ಚಾರು ಹೋಗಿದ್ದೆ, ಝಾನ್ಸಿ ಬದುಕಲ್ಲಿ ಏನಾಯ್ತು ಅನ್ನೋದನ್ನ ನಾವು ಹೇಳಿದ್ದೇವೆ, ನೀನು ಹೋಗಿ ಅವಳ ಮುಂದೆ ನಿಂತ್ಕೋ, ಖಂಡಿತ ಅವಳ ಮನಬಿಚ್ಚಿ ಮಾತಾಡಿದಾಗ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಿದ್ದಾಗೇನೆ ರಾಘು ಆ ಮನೆಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಝಾನ್ಸಿ ಕೂಡ ರಾಘು ಅಂತ ಹೇಳಿ ಖುಷಿಯಿಂದ ಓಡಿ ಬಂದು ಒಪ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಆದರೆ ಖಂಡಿತವಾಗ್ಲೂ ಝಾನ್ಸಿಗೆ ಎಲ್ಲ ನೆನಪಾಯ್ತಾ ಅಥವಾ ತನ್ನನ್ನು ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ರಾಮಾಚಾರಿ ಚಾರುನ ಇಟ್ಕೊಂಡು ಈ ರೀತಿ ಸ್ಟೋರಿನ ಬಿಲ್ಡ್ ಮಾಡಿದಾನೆ ಅಂತ ಹೇಳಿ ಝಾನ್ಸಿ ಮತ್ತೊಮ್ಮೆ ತಪ್ಪು ತಿಳ್ಕೊಂಡು ರಾಘುನ ದೂರ ಮಾಡ್ಕೋತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.